ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ತಾನಾತ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೆ ರಮ್ಯೆ ಮೂಲರಾಮಾಯಣಾರ್ಣವೆ ವಿಹರಂತೋ ಮಹೀಯಾಂಸ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಇತಿ ತಾನ್ ಮಾರುತೇರ್ವಾಕ್ಯಂ ಲಾಳಯನ್ನಬ್ರವೀತ್ ಪ್ರಭುಃ ಮನ್ಮತಂ ಮನ್ಮಥ ಪ್ರತಿಬಿಂಬಂ ತತ್ ಮತಂ ಸಾಧು ಹನುಮತಃ. ಇದು ಹನುಮಂತನ ಮಾತನ್ನ ಕೇಳಿಸಿಕೊಂಡ ರಾಮಚಂದ್ರ ನನ್ನ ಮನಸ್ಸಿನ ಅಭಿಲಾಷೆಯನ್ನೇ ಹನುಮಂತನು ಕೂಡ ನುಡಿದಿದ್ದಾನೆ. ಅದರಿಂದಾಗಿ ಆ ಲಾಳಯನ್ ಲಳ ಉಪಸೇವಾಯಾಮ್ ಅಂತ ಧಾತು, ನನ್ನ ಮಾತನ್ನೇ ಅನುಸರಿಸಿ ನನ್ನ ಅಭಿಮತವನ್ನೇ ಒತ್ತಿ ಹನುಮಂತ ಈ ಮಾತನ್ನ ಹೇಳಿದ್ದು ಸಾಧು, ಸರಿ ಇದೆ ಅಂತ ನನ್ನ ಅಭಿಪ್ರಾಯಕ್ಕೆ ಅತ್ಯಂತ ಹತ್ತಿರವಾದ ಅಭಿಪ್ರಾಯವನ್ನ ಹನುಮಂತ ಹೇಳಿದ್ದಾನೆ ಅಂತ ರಾಮಚಂದ್ರ ಅದಕ್ಕೆ ಬೆಂಬಲವನ್ನ ಸೂಚಿಸಿ ಸೂಚಿಸಿದ. ಆಮೇಲೆ ಏನಾಯ್ತು ಅನ್ನೋದು ಮೇಘ ಅವರು ಹೇಳಿ. ಅಪರೋಕ್ಷಂ ಪರೋಕ್ಷಂ ವಾ
ಅಪರೋಕ್ಷಂ ಪರೋಕ್ಷಂ ವಾ ಅಪರೋಕ್ಷಂ ಪರೋಕ್ಷಂ ವಾ
ಶರಣಂ ಮಾಮುಪಾಗತಂ
ಶರಣಂ ಮಾಮುಪಾಗತಂ ಶರಣಂ ಮಾಮುಪಾಗತಂ
ಶತ್ರುಂ ಮಿತ್ರಮಥಾನ್ಯಂ ವಾ
ಶತ್ರುಂ ಮಿತ್ರಮಥಾನ್ಯನ್ ವಾ ಶತ್ರುಂ ಮಿತ್ರ ಶತ್ರುಂ ಮಿತ್ರಮಥಾನ್ಯನ್ ವಾ
ಪಾಲಯೇ ಯೇತಿ ಮೇ ತ್ವರತಂ
ಪಾಲಯೇ ಯೇತಿ ಮೇ ವೃತಂ ಪಾಲಯೇ ಯೇತಿ ಮೇ ವೃತಂ.
ಹ್ಮ್ ಅಪರೋಕ್ಷಂ ಪರೋಕ್ಷಂ ವಾ ಮಾಂ ಶರಣಮುಪಾಗತಂ ಶತ್ರುಂ ಮಿತ್ರಂ ಅಥ ಅನ್ಯಂ ವಾ ಪಾಲಯ. ಪಾಲಯೇಯ ಇತಿ ಮೇ ವ್ರತಂ. ನನ್ನ ಕಣ್ಣ ಮುಂದೆ ಆಗ್ಲಿ ಅಥವಾ ಇನ್ನೆಲ್ಲೋ ಒಂದ್ ಕಡೆ ರಾಮನೇ ನನಗೆ ಶರಣು ಅಂತ ನನ್ನ ಕಣ್ಣ ಮುಂದೆ ಇಲ್ಲದೆಯೇ ಯಾರಾದ್ರೂ ಒಬ್ಬ ರಾಮನನ್ನ ಆಶ್ರಯಿಸಿದ್ದೇನೆ ಅಂತ ಹೇಳಿದ್ರೆ, ಸಕೃದೇವ ಪ್ರಪನ್ನಾಯ ತವಾಸ್ಮೀತಿ ಚ ಯಾಚತೆ ಅಭಯಂ ಸರ್ವಭೂತೇಭ್ಯಃ ದದಾಮಿ ಏತದ್ ವ್ರತಂ ಮಮ. ಸರ್ವಭೂತೇಭ್ಯಃ, ನನ್ನ ಕಣ್ಣೆದುರುಗಡೆ ಇದ್ದವರಿಗೆ ಮಾತ್ರ ಅಲ್ಲ, ನನ್ನ ಕಣ್ಣ ಕಣ್ಣಿನ ಕಣ್ಣ ಅಂಕೆಯಿಂದ ಆಚೆ ಇದ್ದವರನ್ನು ಕೂಡ ಪರೋಕ್ಷಮ ಪರೋಕ್ಷವಾಗಿದ್ರು ಕೂಡ ಮಾಂ ಶರಣಮುಪಾಗತಂ, ನನ್ನನ್ನು ಶರಣಾಗಿ ಬಂದವನು ಅಂತಾದಾಗ ಅದು ಶತ್ರುವಾಗಿರ್ಲಿ ಮಿತ್ರನಾಗಿರ್ಲಿ ಅಥವಾ ಶತ್ರು ಅಲ್ಲ ಮಿತ್ರನೂ ಅಲ್ಲ, ಯಾರೋ ಒಬ್ಬ ಉದಾಸೀನ, ನನ್ಗೆ ಗೊತ್ತೇ ಇಲ್ಲ ಅವನ ಬಗ್ಗೆ, ಅವನಿಗೂ ನನ್ನ ಬಗ್ಗೆ ಏನು ಗೊತ್ತಿಲ್ಲ, ಈಗ ರಕ್ಷಣೆಗೆ ಎದುರುಗಡೆ ಯಾರೋ ಬಂದಿದ್ದಾನೆ ಅಂತ ನನ್ನನ್ನು ಬಂದು ಕೇಳ್ಕೊಳ್ತಾನೆ. ಅಂತಹ ಸಂದರ್ಭದಲ್ಲೂ ಪಾಲಯೇಯ, ನಾನು ಪಾಲಿಸುತ್ತೇನೆ, ಇದು ನನ್ನ ವ್ರತ, ಇದು ನನ್ನ ನಿಶ್ಚಿತವಾದ ಬುದ್ಧಿ. ಈ ವಿಷಯದಲ್ಲಿ ನನಗೆ ಸಂದೇಹವೇ ಇಲ್ಲ. ನಾನೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನೋ ಅದು ಖಂಡಿತವಾಗಿ ರಕ್ಷಣೆ ಕೊಡಬೇಕು ಅಂತನ್ನೋ ವ್ರತದಲ್ಲಿ ನಾನು ಹಿಂದೆ ಸರಿಯೋನಲ್ಲ. ಅಪರೋಕ್ಷಂ ಪರೋಕ್ಷಂ ಶರಣಂ ಮಾಂ ಉಪಾಗತಂ ಎಲ್ಲವೂ ಕೂಡ ದ್ವಿತೀಯ ವಿಭಕ್ತಿ ಏಕವಚನ ವಾ ಅವ್ಯಯ. ಶತ್ರುಂ ಮಿತ್ರಂ ಅನ್ಯಂ ಇದು ಕೂಡ ದ್ವಿತೀಯ ವಿಭಕ್ತಿ ಏಕವಚನ. ಅಥ ಅವ್ಯಯ ವಾ ಅವ್ಯಯ ಪಾಲಯೇಯ ಪಾಲ ರಕ್ಷಣೆ, ಅದರ ವಿಧಿಲಿಂಗ್ ಉತ್ತಮ ಏಕ ಪಾಲಯೇಯ. ಇತಿ ಅವ್ಯಯ ಮೇ ಷಷ್ಠಿ ಏಕ ವ್ರತಂ ನನ್ನ ವ್ರತವು ನಪುಂಸಕಲಿಂಗ ಪ್ರಥಮ ಏಕ. ಇದು ಬಹಳ ಪ್ರಸಿದ್ಧವಾದ ಮಾತು. ಸಕೃದೇವ ಪ್ರಪನ್ನಾಯ ತವಾಸ್ಮೀತಿ ಚ ಯಾಚತೆ ಅಭಯಂ ಸರ್ವಭೂತೇಭ್ಯಃ ದದಾಮ್ಯೇತದ್ವ್ರತಂ ಮಮ.
ದೇವರನ್ನ ರಾಮಾವತಾರದಲ್ಲಿ ಮಾತ್ರ ಅಲ್ಲ, ಯಾವುದೇ ಅವತಾರದಲ್ಲೂ ಶರಣಾದವನಿಗೆ ಈ ಅಭಯದಾನ ನಂದು ಇದ್ದೇ ಇದೆ ಅಂತನ್ನೋ ಮಾತು ಇದೆ. ಒಂದೇ ಸರ್ತಿ ಅವನು ಬೇಡಿಕೊಂಡ್ರು ಸರಿ, ನಿನ್ ನೀನೇ ನನಗೆ ರಕ್ಷಣೆ ಅಂತವನು ಸಕೃದೇವ ಪ್ರಪನ್ನಾಯ ಒಂದೇ ಸರ್ತಿ ಬಂದು ಕೇಳ್ಕೊಂಡಿದ್ದವನು. ಅವನ್ ಕೊನೆ ತನಕನು ನಾನು ತವಾಸ್ಮಿ, ನಿನ್ನವನು ನಾನು ಅಂತ ಹೇಳ್ಕೊಳ್ತಾನೆ ಅಂತಂದ್ರೆ ಅವನಿಗೆ ಎಲ್ಲ ಅಪಾಯದಿಂದಲೂ ಕೂಡ ಸರ್ವಭೂತೇಭ್ಯ ಅಭಯಂ, ಯಾರಿಂದೆಲ್ಲ ಭಯ ಉಂಟಾಗುತ್ತೋ ಅಂತ ಎಲ್ಲಾ ಭೂತಗಳಿಂದಲೂ ಕೂಡ, ಎಲ್ಲಾ ಜೀವಜಾತಗಳಿಂದಲೂ ಕೂಡ ಅವನಿಗೆ ನಾನು ನೆರವಾಗ್ತೇನೆ, ರಕ್ಷಣೆ ಕೊಡ್ತೇನೆ, ಇದು ನನ್ನ ವ್ರತ ಅಂತ ಹೇಳ್ಕೊಳ್ತಾನೆ. ದದಾಮ್ಯೇತದ್ ವ್ರತಂ ಮಮ. ಮುಂದೆ ಸುಧಾ ಅವರು ಹೇಳಿ. ನಮೇ ಭಯಂ ರಾಕ್ಷಸತೋ
मे ಭಯಂ ರಾಕ್ಷಸತೋ ನ ಮೇ ಭಯಂ ರಾಕ್ಷಸತೋ
ಯದ್ಯಯಂ ಛದ್ಮ ಸೌಹೃದಃ
ಯದ್ಯಯಂ ಛದ್ಮ ಸೌಹೃದಃ ಯದ್ಯಯಂ ಛದ್ಮ ಸೌಹೃದಃ
ಮದಂಗುಲಿಂ ಚಾಲಯಿತುಂ
ಮದಂಗುಲಿಂ ಚಾಲಯಿತುಂ ಮದಂಗುಲಿಂ ಚಾಲಯಿತುಂ
ನಾಲಂ ಸರ್ವೇ ಸುರಾಸುರಾಃ.
ನಾಲಂ ಸರ್ವೇ ಸುರಾಸುರಾ ನಾಲಂ ಸರ್ವೇ ಸುರಾಸು.
ನಮೇ ಭಯಂ ರಾಕ್ಷಸತಃ ಅಯಂ ಯದಿ ಛದ್ಮ ಸೌಹೃದಃ, ಒಂದು ವೇಳೆ ಇವನು ಮೋಸದ ಮೈತ್ರಿಯನ್ನ ಹೊಂದಿದ್ದಾನೆ ಅಂತಾದ್ರೂ ನನಗೆ ಈ ರಾಕ್ಷಸರಿಂದ ಏನು ಭಯ ಇಲ್ಲ. ನನ್ನ ಬೆರಳನ್ನ ಅವರು ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸುರಾಸುರಾಹ ಸರ್ವೇ, ಸುರರು ಅಸುರರು ಸೇರಿ ನನ್ನೊಂದಿಗೆ ಕಲಹಕ್ಕೆ ಬಂದ್ರು ಅಂತಂದ್ರು ನಾನು ಅವರನ್ನ ನಿಗ್ರಹಿಸಿ ಬಿಡುತ್ತೇನೆ. ನನಗೆ ಅವರನ್ನ ನಿಗ್ರಹಿಸ್ಲಿಕ್ಕೆ ಸಮಯವೇ ಬೇಡ, ಕ್ಷಣ ಮಾತ್ರದಲ್ಲಿ ಅವರನ್ನೆಲ್ಲರನ್ನು ಕೂಡ ಅಡಗಿಸಿ ಬಿಡುತ್ತೇನೆ. ಒಂದು ವೇಳೆ ಮೋಸದ ಭಕ್ತಿಯನ್ನ ತೋರಿಸಿ ಬಂದ್ರೂ ಸರಿ, ಇಂಥ ರಾಕ್ಷನ ರಾಕ್ಷಸನನ್ನ ನಾನು ಯಾವತ್ತೂ ಕೂಡ ಆ, ಕಂಡು ಭಯಕ್ಕೊಳಗಾಗುವುದು ಅನ್ನೋ ಪ್ರಸಂಗ ಇಲ್ಲ. ಛದ್ಮ ಅಂದ್ರೆ ಒಂದು ರೀತಿ ಹೆಳೆ, ನೆವ, ಅಪದೇಶ ಅಂತ ಕರೀತಾರೆ. ಶಾಠ್ಯ, ಅಪದೇಶ, ನೆಪ ಮಾಡ್ಕೊಂಡು ಬರುವುದು, ಗೆಳೆತನದ ನೆಪ ಒಡ್ಡಿ ಒಳಗಿನಿಂದ ಕತ್ತಿ ಮಸೆಯುವಂತಹ ಕೆಟ್ಟ ಕೆಲಸವನ್ನ ಮಾಡ್ಲಿಕ್ಕೆ ಅಂತ ರಾಕ್ಷಸನೆಯಾಗಿ ಪ್ರಯತ್ನ ಪಟ್ಟರೂ ಕೂಡ ನನಗೇನು ಭಯ ಇಲ್ಲ, ಅವನನ್ನು ನಾನು ಹೇಗಾದ್ರೂ ನಿಗ್ರಹಿಸ್ತೇನೆ. ನ ಅವ್ಯಯ, ಮೇ ಷಷ್ಠಿ ಏಕ, ಭಯಂ ನನಗೆ ಭಯವಿಲ್ಲ, ಭಯವು ಇಲ್ಲ. ದ್ವಿತೀಯ ಪ್ರಥಮ ವಿಭಕ್ತಿ ಏಕವಚನ. ರಾಕ್ಷಸತಃ ಅದು ತಸ್ಸು ಪ್ರತ್ಯಯ ಅವ್ಯಯ ಆಗುತ್ತೆ. ಯದಿ ಅಯಂ ಯದ್ಯಯಂ ಯಣ್, ಯದಿ ಅವ್ಯಯ ಅಯಂ ಪುಲ್ಲಿಂಗ ಪ್ರಥಮ ಏಕ. ಛದ್ಮ ಸೌಹೃದ, ಛದ್ಮನ ಸೌಹೃದಂ ಯಸ್ಯ ಸಹ. ಛದ್ಮನ ಸೌಹಾರ್ದ ಅಂತಂದ್ರೆ ಗೆಳೆತನ, ಮೈತ್ರಿ. ಛದ್ಮನ ಮೋಸದಿಂದ, ಕಪಟೇನ ಕಪಟ ಭಾವೇನ, ಯಸ್ಯ ಸಹ ಯಾರಿಗಿದೆಯೋ ಅವನು. ಮದಂಗುಲಿಂ ಮಮ ಅಂಗುಲಿ ಮದಂಗುಲಿ, ದ್ವಿತೀಯ ಭಕ್ತಿ ಏಕವಚನ ಮದಂಗುಲಿಂ. ಚಾಲಯಿತುಂ ತುಮುನ್ ಪ್ರತ್ಯಯ ಅಂತಮವ್ಯಯಂ. ನ ಅಲಂ ಎರಡು ಅವ್ಯಯ. ಅಲಂ ಅಂದ್ರೆ ಸಮರ್ಥ ಅಂತ, ನಾಲಂ ಅಂದ್ರೆ ಸಮರ್ಥ ಅಲ್ಲ ಅಂತ. ಸರ್ವೇ ಸಪ್ ಪ್ರಥಮ ವಿಭಕ್ತಿ ಬಹು. ಸುರಾಸುರಾಹ ಸುರಾಶ್ಚ ಅಸುರಾಶ್ಚ ಸುರಾಸುರಾಹ ಪುಲ್ಲಿಂಗ ಪ್ರಥಮ ಬಹು. ಗುರುರಾಜ. ಅವಗಚ್ಛಾಮಿ ಚ ಸ್ವಚ್ಛಂ.
ಅವಗಚ್ಛಾಮಿ ಚ ಸ್ವಚ್ಛಂ ಅವಗಚ್ಛಾಮಿ ಚ ಸ್ವಚ್ಛಂ.
ಮಮ ಭಕ್ತಂ ವಿಭೀಷಣಂ.
ಮಮ ಭಕ್ತಂ ವಿಭೀಷಣಂ ಮಮ ಭಕ್ತಂ ವಿಭೀಷಣಂ.
ಇತ್ಯುಕ್ತ್ವಾ ವಾನರೈರೇನಾಂ ಏನಂ.
ಇತ್ಯುಕ್ತ್ವಾ ವಾನರೈರೇನಂ ಇತ್ಯುಕ್ತ್ವಾ ವಾನರೈರೇನಂ.
ಆಹ್ವಯದ್ ಭಕ್ತವತ್ಸಲಃ.
ಆಹ್ವಯದ್ಭಕ್ತವತ್ಸಲಃ ಆಹ್ವಯದ್ಭಕ್ತವತ್ಸಲಃ.
ಅಹಂ ಮಮ ಭಕ್ತಂ ವಿಭೀಷ ಸ್ವಚ್ಛಂ ಭಕ್ತಂ ವಿಭೀಷಣಂ ಅವಗಚ್ಛಾಮಿ. ನಾನು ನಿರ್ಮಲಾಂತಃಕರಣನಾದಂತಹ ನನ್ನ ಭಕ್ತನೆನಿಸಿದ ವಿಭೀಷಣನನ್ನು ತಿಳಿದಿದ್ದೇನೆ.
ಅಲ್ಲ.
ಭಕ್ತವತ್ಸಲಃ ವಾನರೈಹಿ ಏನಂ ಆಹ್ವಯತ್. ಹೀಗೆ ಹೇಳಿ ಭಕ್ತವತ್ಸಲನಾದ ವಿಭೀಷಣನನ್ನು ಕರೆತನ್ನಿ ಅಂತ ಹನುಮಂತ ರಾಮಚಂದ್ರ ಹೇಳಿದ. ವಾನರೈಹಿ ಆಹ್ವಯತ್, ಕಪಿಗಳಿಂದ ವಿಭೀಷಣನನ್ನು ಕರೆತರಲು ಹೇಳಿದ. ಅಂದ್ರೆ ಅವರಿಗೆ ಜವಾಬ್ದಾರಿ ಕೊಟ್ಟು ನೀವೇ ಕರ್ಕೊಂಡು ಬನ್ನಿ ಹೋಗಿ ಅಂತ. ಅಂದ್ರೆ ರಾಮ ಅಷ್ಟು ಅವನನ್ನ ವಿಶ್ವಾಸಕ್ಕೆ ತಂದುಕೊಳ್ತಾನೆ ಅಂತಂದಾಗ ನಾವು ತಪ್ಪಾಗಿ ಮಾತನಾಡುವುದು, ಅಂದ್ರೆ ಆ ವಿಷಯದಲ್ಲಿ ತಪ್ಪು ತೀರ್ಮಾನ ತೆಗೆದುಕೊಳ್ಳುವುದು ಸರಿಯಲ್ಲ ಅಂತ ಅವರಿಗೂ ಗೊತ್ತಾಗುತ್ತೆ. ಅಂದ್ರೆ ರಾಮ ನಿರ್ಧಾರ ತೆಗೆದುಕೊಳ್ಳುವಾಗ ಯೋಚನೆ ಮಾಡಿಯೇ ತಗೋತಾನೆ. ಭಕ್ತರನ್ನ ವಾತ್ಸಲ್ಯದಿಂದ ಕಾಣುವ ಶ್ರೀರಾಮ ಹೀಗೆ ಹೇಳಿ ವಾನರರ ಮೂಲಕ ಅವರನ್ನ ಕರೆತರುವಂತೆ ಮಾಡಿದ. ಅವಗಚ್ಛಾಮಿ ಲಟ್ ಉತ್ತಮ ಏಕ ಚ ಅವ್ಯಯ ಸ್ವಚ್ಛಂ ಆ ದ್ವಿತೀಯ ವಿಭಕ್ತಿ ಏಕವಚನ, ಮಮ ಷಷ್ಠಿ ಏಕ ಭಕ್ತಂ ದ್ವಿತೀಯ ವಿಭಕ್ತಿ ಏಕವಚನ, ವಿಭೀಷಣಂ ದ್ವಿತೀಯ ವಿಭಕ್ತಿ ಏಕವಚನ ಇತಿ ಉಕ್ತ್ವಾ ಇತ್ಯುಕ್ತ್ವಾ ಯಣ್ ಉಕ್ತ್ವಾ ತ್ವಾ ಪ್ರತ್ಯಯಂತಮವ್ಯಯಂ ವಾನರೈಹಿ ತೃತೀಯ ವಿಭಕ್ತಿ ಬಹುವಚನ ಏನಂ ದ್ವಿತೀಯ ವಿಭಕ್ತಿ ಏಕವಚನ ಆಹ್ವಯತ್ ತ್ವೇನ್ ಸ್ಪರ್ಧಾಯಾಂ ಶಬ್ದೇ ಚ. ಆ ಈ ಏನಂತಾರೆ ಪಂದ್ಯ ಕಟ್ಟಿ ಕರೆಯುವುದು ಅಂತ ಹೇಳ್ತಾರಲ್ಲ ಸ್ಪರ್ಧೆಗೆ ಅಂತ, ಆಗ್ಲೂ ಈ ಈ ಶಬ್ದದ ಬಳಕೆ ಇದೆ. ಕೆಲವೊಮ್ಮೆ ಕರೆಯುವುದು, ಈಚೆ ಬಾ ಕರ್ಕೊಂಡ್ ಬಾ ಅಂತ ಒಂದು ವ್ಯಕ್ತಿಯನ್ನ ತನ್ನಡೆಗೆ ಬರಮಾಡಿಕೊಳ್ಳುವಾಗ್ಲೂ ಈ ಧಾತುವನ್ನು ಬಳಸಿಕೊಳ್ಳುವುದಿದೆ. ಹ್ವೇನ್ ಶಬ್ದಾಯಾಮ್ ಸ್ಪರ್ಧೆ ಚ, ಆಹ್ವಾನ ಮಾಡು, ಪಂಥಾಹ್ವಾನ ಅಂತ ಹೇಳ್ತೀವಲ್ಲ, ಅದು ಸ್ಪರ್ಧೆಗಾಗಿ ಆಹ್ವಾನ ಮಾಡುದು. ಆಮೇಲೆ ಕರೆಯುವುದು, ಇತ್ತ ಬನ್ನಿ ಅಂತ ಕರೆಯುವುದು. ಇಲ್ಲಿ ಆಹ್ವಾಯತ್ ತನ್ನತ್ತ ಕರೆಕೊಂಡು ಬರಲಿಕ್ಕೆ ಹೇಳಿದ. ಭಕ್ತವತ್ಸಲಃ ಭಕ್ತೇಶು ವತ್ಸಲಃ ಭಕ್ತವತ್ಸಲಃ ಪುಲ್ಲಿಂಗ ಪ್ರಥಮ ಏಕ ಆಹ್ವಯದ್ ಲಂಗ್ ಪ್ರಥಮ.
ಏಕ ಭೂಷಣ್ ಅವ್ರು ಹೇಳಿ. ಆಯುಧಾನಿ ನಗೇನ್ಯಸ್ಯ
ಆಯುಧಾನಿ ನಗೇನ್ಯಸ್ಯ ಆಯುಧಾನಿ ನಗೇನ್ಯಸ್ಯ
ಶಾಂತಂ ರೂಪಾಂತರಂಗತಃ
ಶಾಂತಂ ರೂಪಾಂತರಂ ಗತಃ ಶಾಂತಂ ರೂಪಾಂತರಂ ಗತಃ
ನನಾಮ ರಾಮ ಪಾದಾಬ್ಜೆ
ನನಾಮ ರಾಮ ಪಾದಾಬ್ಜೆ ನನಾಮ ರಾಮ ಪಾದಾಬ್ಜೆ
ಸಹ ಭೃತ್ಯೈರ್ವಿಭೀಷಣಃ.
ಸಹ ವೃತ್ತೇರ್ವಿಭೀಷಣಃ ಸಹ ವೃತ್ತೇರ್ವಿಭೀಷಣಃ.
ಅಂತರಿಕ್ಷದಿಂದ ಕೆಳಕ್ಕೆ ಇಳಿಯುವಾಗ ವಿಭೀಷಣನು ತನ್ನ ಆಯುಧಗಳನ್ನು ನಗೆ ಬೆಟ್ಟದ ಮೇಲಿರಿಸಿ, ಅಥವಾ ಇಳಿಯುವಾಗ ಮರ ಸಿಕ್ಕಿದ್ರೆ ಮರದ ಮೇಲೆ ಇಳಿಸಿ ಶಾಂತವಾದ ರೂಪವನ್ನು ತೊಟ್ಟು, ಅಂದ್ರೆ ಪ್ರಸನ್ನನಾದ ರೂಪವನ್ನು ತೊಟ್ಟು ರಾಮನ ಪಾದಾಬ್ಜಗಳಿಗೆ ತನ್ನ ಭೃತ್ಯರ ಒಡಗೂಡಿ ನಮಸ್ಕರಿಸಿದ. ವಿಭೀಷಣ ಆಯುಧಾನಿ ನಗೇನ್ಯಸ್ಯ ಶಾಂತಂ ರೂಪಾಂತರಂ ಗತಃ ತಥೈವ ರಾಮ ಪಾದಾಬ್ಜೆ ಭೃತ್ಯೈಃ ಸಹ ನನಾಮ. ವಿಭೀಷಣನು ಆಯುಧಗಳನ್ನ ಪರ್ವತದ ಮೇಲೋ, ಅದು ಎರಡೂ ಆಗತ್ತೆ. ನಗ ಅನ್ನೋ ಶಬ್ದಕ್ಕೆ ಪರ್ವತ ಅಂತನೂ ಅರ್ಥ ಇದೆ, ವೃಕ್ಷ ಅಂತನೂ ಅರ್ಥ ಇದೆ. ಅದರ ವೃಕ್ಷ ಅನ್ನೋದು ಹೆಚ್ಚು ಆ ಸೂ ಸೂಕ್ತ ಅಂತ ಅನ್ಸುತ್ತೆ. ಯಾಕೆಂದ್ರೆ ಇಳಿಯುವಾಗ ಬೆಟ್ಟದ ಮೇಲೆ ಇರಿಸುತ್ತೆ, ಮತ್ತೆ ಬೆಟ್ಟ ಹತ್ಕೊಂಡು ಹೋಗ್ಬೇಕು ಅಲ್ಲಿಗೆ. ವೃಕ್ಷ ಆದ್ರೆ ಅಲ್ಲಿ ಇರಿಸುವುದಕ್ಕೊಂದು ಅರ್ಥ ಇದೆ. ಬೆಟ್ಟದ ಹದ್ ಬುಡದಲ್ಲಿ ಯಾರು ಕೂತಿರಲ್ಲ, ಅವ್ರು ಕೂತಿರುವಂಥದ್ದು ಈಗ ಸಮುದ್ರದ ತೀರದಲ್ಲಿ. ಅಲ್ಲಿ ಆ ಕಡೆಗೆ ಇರಬಹುದು ಮಹೇಂದ್ರ ಮೊದಲಾದದ್ದು. ಆದ್ರೂ ಆಯುಧಗಳನ್ನು ಇಡುವುದು ಅಂತಂದಾಗ ಮರಗಳಿಗೆ ಜೋತು ಹಾಕುವುದು ಸಹಜ. ಹಾಗಾಗಿ ಆಯುಧಗಳನ್ನ ಆ ಕೇವಲ ಆಯುಧಗಳನ್ನು ಮಾತ್ರ ಅಲ್ಲ, ಅವನು ಆಭರಣಾದಿಗಳನ್ನು ಕೂಡ ಅಂತಿದೆ. ದಿವ್ಯಾಭರಣ ಭೂಷಿತ ಅಂದ್ರೆ ಪೂರ್ವರೂಪ ತೊರೆದು ಅಂದ್ರೆ ತಾನು ಏನೇನು ತನ್ನ ಪ್ರತಿಷ್ಠೆಯ ಕುರುಹಾಗಿ ದೊಡ್ಡ ದೊಡ್ಡ ಆಭರಣಗಳನ್ನ ತೊಟ್ಟಿದ್ದ ಅದೆಲ್ಲವನ್ನೂ ತೆಗೆದು ಅಂತ. ರೂಪಾಂತರ ಅಂದ್ರೆ ವೇಷಾಂತ ವಸ್ತ್ರಾಂತರ ಮಾಡುವುದು ಅಂತ, ವೇಷ ಬಳಸ್ ಬಳ ಬದಲಿಸುವುದು ಅಂತ ಅರ್ಥ ಅಲ್ಲ. ತನ್ನ ಎಲ್ಲ ಕಿರೀಟ, ಆಭರಣ, ಆಯುಧಗಳು ಇದನ್ನೆಲ್ಲ ಮರದ ಮೇಲಿರಿಸಿ ರಾಮನ ಪಾದಗಳಿಗೆ ಬಂದು ಭೃತ್ಯರೊಂದಿಗೆ ನಮಸ್ಕರಿಸಿದ. ಭೃತ್ಯಾಹ ಸಚಿವ, ಯಾಕಂದ್ರೆ ಹೊರಡುವಾಗ ನಾಲ್ಕು ಜನ ಹೊರಟಿದ್ರು ಅಂತ ಹೇಳಿದ್ರು. ಆ ನಾಲ್ಕು ಜನರೊಂದಿಗೆನೆ ವಿಭೀಷಣ ಬಂದು ರಾಮನಿಗೆ ಶರಣಾದ.
ಆಯುಧಾನಿ ಆಯುಧಗಳನ್ನು, ದ್ವಿತೀಯ ಬಹು ನಪುಂಸಕಲಿಂಗ, ನಗೆ ಸಪ್ತಮಿ ಏಕ, ನ್ಯಸ್ಯ ಲ್ಯಪ್ರತ್ಯಂತಮವ್ಯಯಂ, ಶಾಂತಂ ಶಾಂತವಾದ ರೂಪದಿಂದ ಅಂತರ್ಥ, ಪ್ರಸನ್ನಂ ದ್ವಿತೀಯ ಏಕ, ರೂಪಾಂತರಂಗತಃ ಅನ್ಯದ್ರೂಪಂ ರೂಪಾಂತರಂ ರೂಪಾಂತರಂಗತಃ ಪ್ರಥಮ ವಿಭಕ್ತಿ ಏಕವಚನ, ವಿಭೀಷಣ ಅನ್ನೋದಕ್ಕೆ ವಿಶೇಷಣ ಅದು. ಶಾಂತಂ ರೂಪಾಂತರಂಗತಃ ಶಾಂತವಾದ ರೂಪವನ್ನು ತೊಟ್ಟ, ಗತಸನ್ ರೂಪವನ್ನು ತೊಟ್ಟವನಾಗಿ, ರಾಮಪಾದಾಬ್ಜೆ ನನಾಮ ನಮು ಪ್ರಹ್ವತ್ವೇ ಶಬ್ದೇ ಚ ಲಿಟ್ ಪ್ರಥಮ ಏಕ, ರಾಮಸ್ಯ ಪಾದ ರಾಮಸ್ಯ ಪಾದೌ ರಾಮಪಾದೌ ಅಹ ಪಾದೌ ಪಾದೌ ಏವ ಅಬ್ಜಮಿವ ಪಾದಾಬ್ಜಃ, ರಾಮಸ್ಯ ಪಾದಾಬ್ಜಃ ರಾಮಪಾದಾಬ್ಜಃ ತಸ್ಮಿನ್ ರಾಮಪಾದಾಬ್ಜೆ, ಅಬ್ಜಃ ಆಗುದಿಲ್ಲ ಸಾರಿ, ಅಬ್ಜಂ, ರಾಮಸ್ಯ ಪಾದೌ ಏವ ಅಬ್ಜೌ ರಾಮಪಾದಾಬ್ಜೌ ರಾಮಪಾದಾಬ್ಜಃ ಅಬ್ಜಂ ತಸ್ಮಿನ್ ರಾಮಪಾದಾಬ್ಜೆ. ಸಹ ಅವ್ಯಯ ಭೃತ್ಯೈಃ ತೃತೀಯ ವಿಭಕ್ತಿ ಬಹು, ವಿಭೀಷಣಃ ಪುಲ್ಲಿಂಗ ಪ್ರಥಮ ಏಕ. ದೀಪ ಅವರು ಹೇಳಿ. ರಾವಣಂ ಸಗಣಂ ಹತ್ವಾ
ರಾವಣಂ ಸಗಣಂ ಹತ್ವಾ ರಾವಣಂ ಸಗಣಂ ಹತ್ವಾ.
ದೇವ ವಿಪ್ರಾ ದೇವ ವಿಪ್ರಾಪರಾಧಿನಂ
ದೇವವಿಪ್ರಾಪರಾಧಿನಂ ದೇವವಿಪ್ರಾಪರಾಧಿನಂ.
ಪ್ರಾಜ್ಯಂ ರಾಕ್ಷಸ ರಾಜ್ಯಂತೆ
ರಾಜ್ಯಂ ರಾಕ್ಷಸರಾಜ್ಯಂ ತೇ ರಾಜ್ಯಂ ರಾಕ್ಷಸರಾಜ್ಯಂ ತೇ.
ದಾಸ್ಯಾಮೀತ್ಯಬ್ರವೀತ್ ಪ್ರಭುಃ.
ದಾಸ್ಯಾಮಿತ್ಯಬ್ರವೀತ್ ಪ್ರಭು ದಾಸ್ಯಾಮಿತ್ಯಬ್ರವೀತ್ ಪ್ರಭು.
ದೇವ ವಿಪ್ರ ಅಪರಾಧಿನಂ, ದೇವಾಶ್ಚ ವಿಪ್ರಾಶ್ಚ ದೇವ ವಿಪ್ರಾಹ ದೇವ ವಿಪ್ರಾಣಾಂ ಅಪರಾಧಿ ದೇವ ವಿಪ್ರಾಪರಾಧಿ. ದೇವತೆಗಳಿಗೂ ವಿಪ್ರರಿಗೂ ಅಪರಾಧವನ್ನ ಮಾಡಿದಂತಹ ರಾವಣಂ ರಾವಣನನ್ನು ಸಗಣಂ ಅವನ ಪರಿವಾರದ ಜೊತೆಗೆ ಹತ್ವ ಕೊಂದು ಪ್ರಾಜ್ಯಂ ಶ್ರೇಷ್ಠವಾದ ರಾಕ್ಷಸ ರಾಜ್ಯಂ ರಾಕ್ಷಸರ ರಾಜ್ಯವನ್ನು, ಅಂದ್ರೆ ಪ್ರಾಜ್ಯಂ ಅಂದ್ರೆ ಪೂರ್ಣವಾದ ತುಂಬಿದ, ತುಂಬಿದ ರಾಜ್ಯವನ್ನು, ಅಂದ್ರೆ ಕಳೆಗೆಟ್ಟು ಹೋದ ಸುಟ್ಟು ಹೋದ ಅಂತ ಆ ಅರ್ಥದಲ್ಲ, ತುಂಬಾ ಯಥಾಸ್ಥಿತಿಯಲ್ಲಿ ಇರುವಂತಹ ರಾಕ್ಷಸ ರಾಜ್ಯವನ್ನು ತೇ ನಿನಗೆ ಅಬ್ರವಿ ದಾಸ್ಯಾಮಿ ಕೊಡುತ್ತೇನೆ ಅಂತ ಪ್ರಭುಹು ಅಬ್ರವೀತ್. ಪ್ರಭುಹು ಶ್ರೀರಾಮಚಂದ್ರನು ದೇವ ವಿಪ್ರಾಪರಾಧಿನಂ ರಾವಣಂ ಸಗಣಂ ಹತ್ವಾ ತೇ ಪ್ರಾಜ್ಯಂ ರಾಕ್ಷಸ ರಾಜ್ಯಂ ದಾಸ್ಯಾಮಿ ಇತ್ಯಬ್ರವೀತ್. ಸಪರಿವಾರನಾದಂತಹ ರಾವಣನನ್ನು ಅವನ ಈ ಹಿಂದಿನ ಅನೇಕ ಅಪರಾಧಗಳಿಗಾಗಿ ಕೊಂದು ಅವನು ಸಂಗ್ರಹಿಸಿಟ್ಟ ಅತ್ಯಂತ ಪ್ರಶಸ್ತವಾದ ಒಳ್ಳೆಯ ಕಂಡೀಷನ್ನಲ್ಲಿ ಇರುವ ಲಂಕೆಯನ್ನ ನಿನಗೆ ಕೊಟ್ಟೇ ಕೊಡ್ತೇನೆ, ಹೀಗೆ ಆಶ್ವಾಸನೆ ಕೊಟ್ಟ. ರಾವಣಂ ದ್ವಿತೀಯ ಏಕ, ಸಗಣಂ ದ್ವಿತೀಯ ಏಕ, ಹತ್ವಾ ಕ್ವಾ ಪ್ರತ್ಯಂತಮವ್ಯಯಂ ದೇವಾಹ ವಿಪ್ರಾಹ ದೇವ ದೇವ ವಿಪ್ರಾಹ ದೇವಾಶ್ಚ ವಿಪ್ರಾಶ್ಚ ದೇವ ವಿಪ್ರಾಹ ದೇವ ವಿಪ್ರಾಣಾಂ ಅಪರಾಧೀ ತಂ ದ್ವಿತೀಯ ಏಕ, ಪ್ರಾಜ್ಯಂ ದ್ವಿತೀಯ ಏಕ, ರಾಕ್ಷಸ ರಾಜ್ಯಂ ರಾಕ್ಷಸಾನಾಂ ರಾಜ್ಯಂ ದ್ವಿತೀಯ ಏಕ, ತಂ ತೇ ಷಷ್ಠಿ ಏಕ, ದಾಸ್ಯಾಮಿ. ಆ ಇಲ್ಲಿ ತೇ ಅಂದ್ರೆ ಚತುರ್ಥಿ ಏಕ, ದಾಸ್ಯಾಮಿ ಇರುವುದರಿಂದ ಚತುರ್ಥಿ ಏಕ ದಾಸ್ಯಾಮಿ, ಲೃಟ್ ಉತ್ತಮ ಏಕ ಇತಿ ಅವ್ಯಯ, ಅಬ್ರವೀತ್ ಲಂಗ್ ಪ್ರಥಮ ಏಕ, ಪ್ರಭುಹು ಪುಲ್ಲಿಂಗ ಪ್ರಥಮ ಏಕ. ಆ ನಾಳೆ ಮತ್ತೆ ಮುಂದಿನ ಭಾಗವನ್ನು ನೋಡೋಣ. ನಾಳೆ ಮಹಾಭಾರತ ಕ್ಲಾಸು ಎರಡು ಗಂಟೆಗೆ ಸರಿಯಾಗಿ ವಿದ್ಯಾಪೀಠದ ಮಾಮೂಲು ಪ್ಲೇಸಲ್ಲೇ ಇರುತ್ತೆ. ಶ್ರೀ ಹರಿಪ್ರಿಯತಾಂ. ಶ್ರೀಕೃಷ್ಣಾರ್ಪಣಮಸ್ತು.